ಮೈತ್ರಿಕೂಟದ ಮುಖ್ಯ ರೂವಾರಿ ಅನ್ನುವಂತಿದ್ದಂತಹ ನಿತೀಶ್ ಕುಮಾರ್ ಸ್ವತಃ ಹೊರ ಹೋದ ಮೇಲೆ ಅನ್ನೋದು ಇನ್ನಷ್ಟು ಗಮನಾರ್ಹ. ಇಂಡಿಯಾ ಮೈತ್ರಿಕೂಟ ಕಂಗೆಟ್ಟಿಲ್ಲ, ಬದಲಾಗಿ ಈಗ ಇನ್ನಷ್ಟು ಗಟ್ಟಿಯಾಗಿದೆ, ದಿಟ್ಟವಾಗಿದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ದಿಲ್ಲಿಯಲ್ಲಿ ಕೇಜ್ರಿವಾಲ್ ಜೊತೆ, ಯುಪಿಯಲ್ಲಿ ಸಮಾಜವಾದಿ ಪಕ್ಷದ ಜೊತೆ, ಬಿಹಾರದಲ್ಲಿ RJD ಜೊತೆ ಹಾಗೂ ಮಹಾರಾಷ್ಟ್ರದಲ್ಲಿ ಶಿವಸೇನೆ ಹಾಗೂ NCP ಜೊತೆ ಕಾಂಗ್ರೆಸ್ ಸೀಟ್ ಹೊಂದಾಣಿಕೆ ಮುಗಿಸಿರೋದು ಏನನ್ನ ಸೂಚಿಸುತ್ತೆ? ಒಟ್ಟು 175 MP ಸೀಟ್ಗಳಿರುವಂತಹ ಈ 4 ಪ್ರಮುಖ ರಾಜ್ಯಗಳಲ್ಲಿ ಇಂಡಿಯಾ ಮೈತ್ರಿಕೂಟ ಬಿಜೆಪಿಗೆ ಪ್ರಬಲ ಸವಾಲು ಒಡ್ಡುವಂತಹ ಸಾಧ್ಯತೆ ನಿಚ್ಚಳವಾಗಿದೆಯಾ? ಕಳೆದ 3-4 ದಿನಗಳ ಬೆಳವಣಿಗೆಗಳಿಂದ ಬಿಜೆಪಿ ಚಿಂತೆಗೆ ಬಿದ್ದಿದೆಯಾ? ತನ್ನೆಲ್ಲಾ ಅಸ್ತ್ರಗಳ ಹೊರತಾಗಿಯೂ ಒಂದೊಂದೇ ರಾಜ್ಯದಲ್ಲಿ ಇಂಡಿಯಾ ಮೈತ್ರಿ ಗಟ್ಟಿ ಆಗ್ತಾ ಇರೋದ್ರಿಂದ ಗಲಿಬಿಲಿಗೊಂಡಿರುವಂತಹ ಬಿಜೆಪಿ ಕೊನೆ ಅಸ್ತ್ರವಾಗಿ ದಂಡ ಎತ್ಕೊಂಡಿದೆಯಾ? ಕಾಂಗ್ರೆಸ್ನ ಖಾತೆಯಿಂದ ದಿಢೀರನೆ ಹಣ ಹೋಗಿದ್ದು, ಮಾಜಿ ರಾಜ್ಯಪಾಲ ಸತ್ಯಪಾಲ್ ಮಲಿಕ್ ಮೇಲೆ CBI raid, ಕೇಜ್ರಿವಾಲ್ಗೆ ಬಂಧನದ ಭೀತಿ, ಟ್ವಿಟ್ಟರ್ ಮೇಲೂ ಒತ್ತಡ, ಇವೆಲ್ಲ ಏನನ್ನ ಸೂಚಿಸ್ತಾ ಇದೆ? 400 ಸೀಟ್ಗಳನ್ನ ಗೆಲ್ಲೋದಾಗಿ ಅಬ್ಬರದ ಪ್ರಚಾರ ಮಾಡ್ತಾ ಇರುವಂತಹ ಬಿಜೆಪಿ ಒಳಗೊಳಗೆ ಹೆದರಿದ್ಯಾ? ಇಂಡಿಯಾ ಕೂಟ ಮತ್ತೆ ಎದ್ದು ನಿಲ್ತಿದ್ಯಾ? ಬಿಜೆಪಿಗೆ ದೊಡ್ಡ ತಲೆನೋವಾಗುವಂತ ಸಾಧ್ಯತೆ ಕಂಡು ಬರ್ತಿದ್ಯಾ? ಚುನಾವಣಾ ನೀತಿ ಸಂಹಿತೆ ಘೋಷಣೆ ಆಗೋದ್ರೊಳಗೆ ಇಂಡಿಯಾ ಕೂಟವನ್ನ ಛಿದ್ರ ಮಾಡೋದಿಕ್ಕೆ ಇನ್ನು ಏನೇನ್ ಅಸ್ತ್ರ ಪ್ರಯೋಗಿಸಬಹುದು ಬಿಜೆಪಿ ಸರ್ಕಾರ? ನಿತೀಶ್ ಕುಮಾರ್ ಅವರನ್ನ NDA ತೆಕ್ಕೆಗೆ ಸೆಳೆದಾಗ ಇಂಡಿಯಾ ಮೈತ್ರಿಕೂಟದ ವಿರುದ್ಧ ಏನೋ ಮಹಾ ತಂತ್ರಗಾರಿಕೆ ಮಾಡದ ರೀತಿಯಲ್ಲಿ ಮೋದಿ ಪಡೆ ಪೋಸ್ ಕೊಟ್ಟಿತ್ತು. ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಬಿಹಾರಕ್ಕೆ ಬರ್ತಿದ್ದ ಹೊತ್ತಲ್ಲಿಯೇ ಇಂಡಿಯಾ ಮೈತ್ರಿಕೂಟದಿಂದ ನಿತೀಶ್ ಕುಮಾರ್ ಕಳಚಿಕೊಂಡಿದ್ರು. ತಾನಿಲ್ಲದೆ ಇಂಡಿಯಾ ಮೈತ್ರಿಕೂಟ ಇಲ್ಲ ಅನ್ನುವಂಥ ಭ್ರಮೆ ಅವರಲ್ಲಿಯೂ ಇತ್ತು. ಆದ್ರೆ ರಾಹುಲ್ ಧೃತಿಗೆಟ್ಟಿರ್ಲಿಲ್ಲ. ಅವರ ಕಣ್ಣೆದುರಲ್ಲಿ ಸ್ಪಷ್ಟತೆ ಇದ್ದ ಹಾಗಿತ್ತು. ಈ ನಡುವೆನೆ ಇಂಡಿಯಾ ಮೈತ್ರಿಕೂಟ ಛಿದ್ರವಾಗಿ ಹೋಗ್ಬಿಡುತ್ತೇನೋ ಅನ್ನುವಂಥ ಊಹಾಪೋಹಗಳು ಎದ್ದು TMC ಮತ್ತು AAP ತಮ್ಮ ದಾರಿ ತಮಗೆ ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ನಿಂದ ಬೇರೆಯಾಗೋದಕ್ಕೆ ಹೊರಟಿವೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಬಿಂಬಿತ ಆಯಿತು. ಅದೆಲ್ಲದರ ನಂತರವೂ ಇಂಡಿಯಾ ಮೈತ್ರಿಕೂಟ ದೃಢಗೊಂಡು ನಿಂತಿರೋದು ನಮಗೆ ಕಾಣಿಸ್ತದೆ. ಮತ್ತದು ಬಿಜೆಪಿಗೆ ಪ್ರಬಲ ಸವಾಲಾಗಿಯೇ ನಿಂತಿದೆ.